ತೆಂಗಿನಮನೆ ಸೊಸೈಟಿ ಅಧ್ಯಕ್ಷರಾಗಿ ವಿಶ್ವನಾಥ್ ಕಲ್ಕೆರೆ, ಉಪಾಧ್ಯಕ್ಷರಾಗಿ ಪ್ರಕಾಶ್ ಭಟ್ ಆಯ್ಕೆ. ತೆಂಗಿನಮನೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಗಿದ್ದು, ನೂತನ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ನಿರ್ದೇಶಕರಾದ ವಿಶ್ವನಾಥ್ ಕಲ್ಕೆರೆ ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ನಿರ್ದೇಶಕರಾದ ಪ್ರಕಾಶ್ ಭಟ್ ಆಯ್ಕೆಯಾಗಿದ್ದಾರೆ. ನಂತರ ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಮಸ್ವಾಮಿ ಶೆಟ್ಟಿಗದ್ದೆ, ಪುಣ್ಯಪಾಲ್, ದಿನೇಶ್ ಹೊಸೂರು, ಸತೀಶ್ ಅದ್ದಡ, ಚಿಂತನ್ ಬೆಳಗೋಳ, ಕವಿರಾಜ್, ರೇವಂತ್ ಗೌಡ ನಿಲುಗುಳಿ, ನುಗ್ಗಿ ಜಗದೀಶ್, ಜಯಂತ್ ಹೊರಬೈಲ್, ಅನೂಪ್ ನಾರ್ವೆ, ಅರುಣ್ ಶಿವಪುರ, ರಾಜೇಶ್, ಅಶೋಕ್ ಉಪಸ್ಥಿತರಿದ್ದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಆತ್ಮೀಯರಾದ ವಿಶ್ವನಾಥ್ ಅವರೇ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಆತ್ಮೀಯರಾದ ಪ್ರಕಾಶ್ ಭಟ್ರೆ, ಡಿಸಿ ಬ್ಯಾಂಕಿನ ನಿರ್ದೇಶಕರು ರಾಮಸ್ವಾಮಿ ಅವರೇ, ಅದರ ಸತೀಶ್ ಅವರೇ, ಹಿರಿಯ ಸಹಕಾರಿಗಳು, ಕಳೆದ 20 ವರ್ಷಗಳಿಂದ ಈ ಸಂಸ್ಥೆಯನ್ನು ಮುನ್ನಡೆಸ್ತಕ್ಕಂಥ ಪ್ರಭಾಕರ್ ಪೂಜಾರ್ರೆ, ನನ್ನ ಆತ್ಮೀಯರು ನಿರ್ದೇಶಕರಾದ ಕವಿರಾಜ್ ಅವರೇ, ನಿರ್ದೇಶಕರಾದ ಚಿಂತನ್ ಬೆಳಗೊಳ ಅವರೇ, ಅರ್ಜುನ್ ಅವರೇ, ಸ್ವರಾಜ್ ಅವರೇ, ಶಿವು ಅವರೇ, ಅಶೋಕ್ ಅವರೇ, ಸಹೋದರಿ ನಾಗರತ್ನ ಅವರೇ, ರಮೇಶ್ ಭಟ್ರೆ, ಶಕುಂತಲಪ್ಪ ಅವರೇ, ನಮ್ಮ ಪಕ್ಷದ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದ ಅರುಣ್ ಶಿವಪುರ ಅವರೇ, ಜಗದೀಶ್ ಅವರೇ, ರೇವಂತ್ ಅವರೇ, ಜಯಂತ್ ಅವರೇ, ರಾಜೇಶ್ ಅವರೇ, ಬಂದಿರತಕ್ಕಂಥ ಎಲ್ಲ ಅನನ್ಯ ಪಕ್ಷದ ಅನನ್ಯ ಜವಾಬ್ದಾರಿ ಗೊತ್ತಿರ್ತಕ್ಕಂಥ ಮುಖಂಡರೇ ಮತ್ತು ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸಹೋದರಿಯಾದ ರೇಖಾ ಅವರೇ, ಹಿರಿಯರಾದ ಜಗದೀಶ್ ಅವರೇ, ಅಶೋಕ್ ಬಸ್ರಿಗಳೇ, ಎಲ್ಲ ಬಂದಿರತಕ್ಕಂಥ ಎಲ್ಲ ಸಹಕಾರಿಗಳೇ, ಇವತ್ತು ತುಂಬ ಹೆಮ್ಮೆ ಇದೆ. ವಿಶ್ವನಾಥ್ ಅವರು ಈ PSSನ ಅಧ್ಯಕ್ಷರಾಗಿ ಮೊದಲನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಪ್ರಕಾಶ್ ಭಟ್ರು ಅವರು ಅನುಭವಿಗಳು ಸ್ವೀಕಾರ ಮಾಡಿದ್ದಾರೆ. ಯೋಗ ಹೇಗಿರುತ್ತೆ ಅಂತಂದರೆ, ಹಿಂದೊಂದು ಬಾರಿ ಅವರು ಅಧ್ಯಕ್ಷ ಆಗ್ತಾರೆ ಅಂತ ಹೇಳಿದರು. ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದರಿಂದ ನಾನು ಬೇಡಪ್ಪ, ಪ್ರಭಾಕರ್ ಪೂಜಾರಿ ಅಧ್ಯಕ್ಷ ಆಗಿದ್ದಾರೆ, ಅವರೇ ಅಧ್ಯಕ್ಷ ಚೆನ್ನಾಗಿ ಮಾಡಲಿ ಅಂತೇಳಿ ಅವತ್ತಿನ ದಿನ ಅವರು ಒಂದು ಹುದ್ದೆ ಇದ್ದಾಗ ಮತ್ತೇನಕ್ಕೆ ನನಗೆ ಬೇಡ ಅಂತೇಳಿ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಒಳ್ಳೆಯ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿದರು. ಉಪಾಧ್ಯಕ್ಷರಾಗಿ ಪ್ರಕಾಶ್ ಭಟ್ರು ಅಷ್ಟೇ, ಅವರು ಮೌನನೇ ಅವ್ರ ಕೆಲಸ. ಏನು ಕೇಳಿದ್ರು ಪಕ್ಷದ ಕೆಲಸ ಹೇಳಿದ್ರೆ ನನ್ನ ಕೆಲಸ ನಾನು ಮಾಡ್ತೀನಪ್ಪ ಅಂತ ಹೇಳ್ಕೊಂಡಿರೋಂಥವ್ರು. ಹಾಗಾಗಿ ಇವರು 2 ಜನ ಮತ್ತು ಒಟ್ಟಾರೆ 11 ಜನ ನಿರ್ದೇಶಕರು, 12 ಜನ ನಿರ್ದೇಶಕರ ತಂಡ ಉತ್ತಮವಾಗಿ ಕೆಲಸ ಮಾಡಲಿ ಅಂತ ನನ್ನ ಆಶಯ ಮತ್ತು ನಮ್ಮ ಪಕ್ಷದ ಆಶಯ. ಇವತ್ತು ವಿಶ್ವನಾಥ್ ಅವರು ನಾವು ನೋಡಿದ್ದೀವಿ ತುಂಬ ಸಂದರ್ಭದಲ್ಲಿ. ಅವ್ರು ಹಿಂದೆನೇ ಈ ಹಿಂದೆ ನಮ್ಮ TAPCMS ನಿರ್ದೇಶಕರು ಬರಬೇಕಿತ್ತು, ಕೆಲವೊಂದು ಕಾರಣಗಳಿಂದ ಬರಲಿಕ್ಕಾಗಿಲ್ಲ. ಈ ಬಾರಿ ಆದರೆ ನಮ್ಗೆ ಆಸೆ ಇದೆ, ಏಕೆಂದರೆ ನಾನೇ ಎಲ್ಲದೂ ಆಗಿರ್ಬೇಕಂತ ಅವ್ರು ಯೋಚನೆ ಮಾಡಲಿಲ್ಲ ಇದುವರೆಗೆ ನಾನು ನೋಡಿದಾಗ. ಹಾಗಾಗಿ ನಾನೇ ಟ್ಯಾಕ್ಸಿಗೆ ಅಧ್ಯಕ್ಷ ನಾನೇ ಆಗ್ತೀನಿ, ಎಲ್ಲ ಮೇಲ್ಗಡೆ ನಾನು ಹೋಗ್ತೀನಿ ಅಂತ. ಆದರೆ ಈ ಸರಿ ನನ್ನ ಅಪೇಕ್ಷೆ ಇದೆ, ನೀವು ಇಲ್ಲಿಂದ ಬನ್ನಿ, ನಮ್ಮ ಕೈಲಾಗಿದ್ದು ಒಳ್ಳೆ ಕೆಲಸ ಮಾಡ್ತೀವಿ, ನೀವು ಮುಂದೆ ಇಲ್ಲಿಂದ ಮೇಲೆ ಹೋಗೋಕೆ ಅವಕಾಶ ಆಗಲಿ, DC ಬ್ಯಾಂಕ್ವರೆಗೂ ನೀವೇ ಹೋಗಿ ಅಂತ ನನ್ನ ಆಸೆ ಇದೆ. ಯಾಕೆಂದರೆ ಹೊಸ ಹೊಸ ಮುಖಗಳು ಒಂದಷ್ಟು ರಾಜಕೀಯ ಕ್ಷೇತ್ರಕ್ಕೂ ಬರಬೇಕು, ಸಹಕಾರ ಕ್ಷೇತ್ರಕ್ಕೂ ಬರಬೇಕು. ನನಗೆ ಈಗಲೂ ನೆನಪಿದೆ, ನಾನು 2010ರಲ್ಲಿ TAPCMSಗೆ ಸ್ಪರ್ಧೆ ಮಾಡಬೇಕಾದ್ರೆ ಅವತ್ತು ಹೇಳ್ತಾ ಇದ್ರು, ಕಣ್ರಾಜ್ ಭಟ್ರು ಹೇಳ್ತಿದ್ರು ಹರಿಹರಪುರ, ನಾನು ಅವತ್ತು ಓಟ್ ಕೇಳ್ಕೋದ್ರೆ, ಈ ನಿಮ್ಗೆ ಏನಕ್ಕೆ ಬೇಕು ಇದು, ನೀವು ಬೇರೆ ಬೇರೆ ಇನ್ನೂ ಮೇಲೆ ಹೋಗ್ಬೋದಲ್ಲ ಅಂತ. ನಾನೇನು ತಿಳ್ಕೊಂಡಿದ್ದೆ, ಓ ನನ್ನ ಹತ್ರ ಆದ್ರೆ ನಾಯಕತ್ವ ಗುಣ ಭಾರಿ ಇದೆ, ನನ್ನೇನೋ ಮೇಲೆ ತಗೊಳ್ತಿದ್ದಾರೆ ಅಂತ ಯೋಚನೆ ಮಾಡಿದ್ದೆ. ನಾನು ನಿರ್ದೇಶಕನಾಗಿ ಗೆದ್ದು ಆಮೇಲೆ 2 ವರ್ಷ ಆದ್ಮೇಲೆ ಅಧ್ಯಕ್ಷ ಆದ್ಮೇಲೆ ಒಂದಿನ ಬಂದು ಹೇಳಿದ್ರು, ನಿಮ್ಮನ್ನ ಅವತ್ತು ನಾನು ಹೇಳಿದ್ರು ಬೇರೆದಕ್ಕಲ್ಲ, ನಿಮ್ಗೆ ಏನು ಗೊತ್ತಿದೆ ಈ cooperative ಮೂವ್ಮೆಂಟಲ್ಲಿ, ನೀವು ಬಂದು ಏನು ಮಾಡ್ತೀರಾ ಅಂತ ಯೋಚನೆ ಮಾಡಿದ್ದೆ. ಇವತ್ತು ಹಾಗಿಲ್ಲ, ನೀವು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಿ, ನಿಮ್ಮ ಥರದವರು ಈ ಸಹಕಾರ ಸಂಘಗಳಿಗೆ ಬೇಕು, ಹಾಗಾಗಿ ಅವತ್ತಿನ ದಿನ ಬೇರೆ ಯೋಚನೆ ಮಾಡಿದ್ದೆ ನಾನು. ಹಾಗಾಗಿ ಯಾರು ಪ್ರತಿಯೊಬ್ಬರು ಕೂಡ ಯಾರು ಬರ್ಬೇಕಾದ್ರೆ ಪರಿಪೂರ್ಣವಾಗಿರಲ್ಲ. ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕಿದಂಥ ಅಧಿಕಾರ ಏನೇನು ಜವಾಬ್ದಾರಿ ಏನಿರುತ್ತೆ, ಆ ಜವಾಬ್ದಾರಿನ ಹೇಗೆ ನಿಭಾಯಿಸ್ತಾರೆ, ಆ ನಿಭಾವಣೆ ಆದ ನಂತರದಲ್ಲಿ ಅವರ ಕೆಲಸಗಳು ಗೊತ್ತಾಗುತ್ತೆ. ಹಾಗಾಗಿ ಬರ್ಬೇಕಾದ್ರೆ ಯಾರಿಗೂ ಗೊತ್ತಾಗಲ್ಲ. ಹಾಗಾಗಿ ವಿಶ್ವನಾಥರು ಮತ್ತು ಪ್ರಕಾಶ್ ಭಟ್ರು ಮತ್ತು ತಂಡ ಏನಿದೆ ಈ ಸಂಸ್ಥೆನ ಇನ್ನಷ್ಟು ಮೇಲೆ ಕೊಂಡೊಯ್ಯುವಂಥ ಕೆಲಸಗಳು ಮಾಡಿ, ನಾನು ರಾಜ್ಯ ಸಹಕಾರ ಮಾರಾಟ ಮಂಡಲದ ನಿರ್ದೇಶಕನಾಗಿ ನನ್ನಿಂದ ಈ ಸಂಸ್ಥೆಗೆ ಏನು ಅನುಕೂಲ ಆಗಬೇಕು ಆ ಕೆಲಸಗಳನ್ನ ಕೂಡ ಮಾಡುವಂಥ ಕೆಲಸಗಳು ಮಾಡ್ತೇನೆ. ಹಿಂದೆ ಜಿಲ್ಲಾ ಪಂಚಾಯತಿಂದ ನಮ್ಮ ಮನೆಯ ಸದಸ್ಯರಾಗಿದ್ದಾಗಲೂ ಕೂಡ ಪ್ರಭಾಕರಣ ಕೇಳಿದ್ದೆ, ನಮ್ಗೆ ಸ್ವಲ್ಪ ಅನುದಾನ ಬೇಕು ಅಂತ. ಅವತ್ತಿನ ದಿನ ಕೂಡ ನಮ್ಮ ಕೈಲಾಗಿದ್ದ ಒಂದಷ್ಟು ಕೆಲಸಗಳನ್ನು ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಕೂಡ ನನ್ನ ನಿರ್ದೇಶಕ ಅನುದಾನದಲ್ಲಿ ಅವಕಾಶ ಇದ್ದಾಗ 100ಕ್ಕೆ 100 ಈ ಸಂಸ್ಥೆಗೆ ನಾವು ಕೆಲಸ ಕೊಡುವಂಥ ಕೆಲಸಗಳನ್ನ ಮಾಡ್ತೇವೆ. ಮುಂದಿನ ದಿನದಲ್ಲಿ ಈ ಸಂಸ್ಥೆ ಇನ್ನಷ್ಟು ಎತ್ತರ ಎತ್ತರ ಬೆಳಿಬೇಕು, ಎಲ್ಲ ಸಹಕಾರಿಗಳನ್ನ ಇನ್ನಷ್ಟು ಜೊತೆಗೆ ಸೇರಿಸ್ಕೊಂಡು ಸಹಕಾರ ಸಂಘಗಳು ಇನ್ನಷ್ಟು ಮೇಲೆ ಹೋಗ್ಲಿಕ್ಕೆ ನೀವೆಲ್ಲ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ನಿರ್ದೇಶಕ ಮಂಡಳಿ ಶ್ರಮ ಹಾಕಲಿ. ಹೊಸ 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 ಮುಖಗಳು ಬಂದಿದ್ದಾರೆ. ಈಗ ಅರ್ಜುನ, ಶಿವು, ಸ್ವರಾಜ್, ಅಶೋಕ್ ಅವರು, ನಾಗರತ್ನ ಅವರು ಹೆಚ್ಚು ಕಡಿಮೆ ಇಷ್ಟು ಜನ ಈ ಸರಿ ಫಸ್ಟ್ ಟೈಮ್ ಬಂದಿರೋದು ಅಂತ ಕಾಣ್ತಿದೆ. ಹಾಗಾಗಿ ಹೊಸ ಹೊಸ ಮುಖಗಳು 2-3 ವರ್ಷ ವರ್ಷ ಬರ್ತಾ ಇದ್ರೆ ಸಹಕಾರ ಸಂಘಗಳು ಇನ್ನಷ್ಟು ಮೇಲೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಭಾವಿಸ್ತಾ, ಪ್ರಭಾಕರಣ 20 ವರ್ಷ ಅಧ್ಯಕ್ಷರಾಗಿ ಈ ಸಂಸ್ಥೆನ ಒಳ್ಳೆಯ ರೀತಿಯಲ್ಲಿ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ, ಒಂದಷ್ಟು ಕೆಲಸನೂ ಮಾಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಬಂದಿರತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.
ಕಟ್ಟೆಮನೆ ಸೊಸೈಟಿಗೆ ಒಂದು ಯುಗಾಂತರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಹಿರಿಯರಾದ ಪ್ರಭಾಕರ್ ಅವರು ಸತತವಾಗಿ 20 ವರ್ಷದಿಂದ ಅಧ್ಯಕ್ಷರಾಗಿ ಈ ಸಂಸ್ಥೆಯನ್ನು ಮುನ್ನಡೆಸಿದರು. ಈಗ ವಿಶ್ವ ಅವರು ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ. ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಬದಲಾವಣೆಗಳು, ಹೊಸ ಮುಖಗಳು ಅವಾಗವಾಗ ಬರ್ತಾ ಇರಬೇಕು. ಇವತ್ತು ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು ಅನ್ನೋ ಹಾಗೆ ಹೊಸ ಚಿಗುರಾದಂಥ ನಮ್ಮ ಅರ್ಜುನ್ ಅವರು ಇನ್ನೂ ಸಣ್ಣ ವಯಸ್ಸಿನ ಯುವಕ, ಅವನು ಈಗ ಸಹಕಾರ ಕ್ಷೇತ್ರಕ್ಕೆ ನಿರ್ದೇಶಕನಾಗಿ ಬಂದಿದ್ದಾನೆ. ಹಳೆ ಬೇರು ನಮ್ಮ ಪ್ರಭಾಕರ್ ಪೂಜಾರರಿದ್ದಾರೆ. ಬಹುಶಃ ಇವರೆಲ್ಲರ ಸಮ್ಮಿಳಿತದಲ್ಲಿ ಈ ಸೊಸೈಟಿ ಇನ್ನಷ್ಟು ಉತ್ತಂಗಕ್ಕೆ ಇರಲಿ. ಯಾಕಂದರೆ ಕೊಪ್ಪ ತಾಲೂಕಿನಲ್ಲಿ ಒಂದು ಪ್ರತಿಷ್ಠಿತ ಸಹಕಾರ ಸಂಸ್ಥೆ ಈ ಕಟ್ಟೆಮನೆ, ಇದು ತನ್ನದೇ ಆದ ಒಂದು ಇತಿಹಾಸ ಇದೆ. ಇದನ್ನು ಮುನ್ನಡೆಸುವ ಜವಾಬ್ದಾರಿ ಎಲ್ಲರಲ್ಲೂ ಇರುತ್ತೆ, ಎಲ್ಲ ನಿರ್ದೇಶಕರ ಜವಾಬ್ದಾರಿ. ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ರಥಮ ಬಾರಿಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎರಡನೇ ಬಾರಿ, ಮೂರನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಅದರಿಂದ ನಾನು ಆಗಲೇ ಹೇಳ್ದಂಗೆ ಹೊಸ ಚಿಗುರು ಹಳೆ ಬೇರು ಕೂಡಿದ್ರೆ ಮರ ಸೊಬಗು ಅಂತೇಳಿ ಸೊಸೈಟಿಗೆ ಇನ್ನೂ ಉನ್ನತ ಸ್ಥಾನಕ್ಕೆ ಏರಲಿ, ಇನ್ನೂ ಅಭಿವೃದ್ಧಿಯನ್ನು ಸಾಧಿಸಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು DCC ಬ್ಯಾಂಕಿಂದ ಕಳೆದ ವರ್ಷ ಒಂದು ವರ್ಷ 1 ಲಕ್ಷ ಅನುದಾನ ಕೊಟ್ಟಿದ್ದೆ. ಈ ವರ್ಷನೂ ಇನ್ನೊಂದು ಲಕ್ಷ ಅನುದಾನ ಕೊಡ್ತೀನಿ ಅಂತ ಆಶ್ವಾಸನೆಯನ್ನು ಅಧ್ಯಕ್ಷರಿಗೆ ಕೊಡ್ತಾ, ನಿಮ್ಮ ಎಲ್ಲ ಸಹಕಾರಕ್ಕೆ, ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಎಲ್ಲ ರೀತಿಯ ಸಹಕಾರ ನಿಮಗಿರುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಿ ಒಳ್ಳೇದು ಮಾಡಿ ನಡ್ಸ್ಕೊಂಡು ಹೋಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಸ್ನೇಹಿತರಾದ ಪ್ರಕಾಶ್ ಭಟ್ರೆ, ಹಾಗೆ ನಮ್ಮ DCC bank ನಿರ್ದೇಶಕ ರಾಮಸ್ವಾಮಣ್ಣವರೇ, ನಮ್ಮ ನಿರ್ದೇಶಕರಾದ ಚಿಂತನ್ ಅವರೇ, ಹಾಗೆ ನಮ್ಮ ಮಾಜಿ ಅಧ್ಯಕ್ಷರು KT Prabhakar ಅವರೇ, ಹಾಗೆ ಸತೀಶ್ ಅಣ್ಣವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರೇಖಾ ಅವರೇ, ಹಾಗೆ ಇಲ್ಲಿರುವ ನಮ್ಮ ಎಲ್ಲ ಡೈರೆಕ್ಟರ್ಗಳೇ, ಇವತ್ತಿನ ದಿನ ನಮ್ಗೆ ತುಂಬ ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ ಎಲೆಕ್ಷನ್ ಬಂದಾಗ ನಾವು ಯಾರು ಏನು ಅಂತ ಹೇಳೋಕ್ಕಾಗಲ್ಲ, ಒಟ್ಟಿಗೆ ಹೋರಾಟ ಮಾಡಿದ್ದೀವಿ. ಹೋರಾಟ ಮಾಡಿದಾಗ ನಮಗೆ ಗೆಲುವಾಗಿದೆ. ಅದರ ಮೇಲೆ ಎಲ್ಲ ಸೌಹಾರ್ದದಿಂದ ಪ್ರಭಾಕರ್ ಪೂಜಾರಿ ಹಿರಿಯರು ಕೂತವ್ರು ಏನು ಮಾತಾಡಿಲ್ಲ, ಯಾರು ಅಧ್ಯಕ್ಷ ಆಗಬೇಕು ಅಂತ ಹೇಳಿದಾಗ ಯಾರಾದರೂ ಆಗ್ಯಪ್ಪ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದಾಗ ನಾವು ಆಗಲೇ ವಿಶ್ವನಾಥ್ ಅವರು 24 ತಿಂಗಳಾಗ್ತೀನಿ ಅಂತ ನಮ್ಗೆ ಖುಷಿ ಆಯಿತು. ಅವ್ರು ಪ್ರಭಾಕರ್ ಪೂಜಾರಿ ಇದು ಮಾಡಿದ್ರು. ಮತ್ತು ನಮ್ಮ ಸಂಸ್ಥೆಯಲ್ಲಿ ನಾವು ಯಾವುದೇ ಇಲ್ಲಿವರೆಗೆ ನಾನು ಬಂದು ಇಲ್ಲಿಗೆ 15, ಅದು 10 ವರ್ಷ ಆಗಿ 11ನೇ ವರ್ಷಕ್ಕೆ ಕಾಲಿಟ್ಟಿದ್ದೀನಿ. ಬಂದಾಗ ನಾವು ಇಲ್ಲಿ ಬಂದ ನಮ್ಮ ಷೇರುದಾರರಿಗಾಗಲಿ ಯಾರಿಗಾಗಲಿ ಏನೋ ನಮ್ಮ ಕೈಯಲ್ಲಿ ಲೋನನ್ನು ಕೇಳಿದ್ರೆ ಕೊಡಿಸಿದ್ದೀವಿ. ಆದರೆ ಇವರು ನಮ್ಮ CEO ಸುದ್ದಿ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಯಾರಿಗೆ ಲೋನ್ ಕೊಡಿಸ್ರೆ ಅವ್ನು ಕಟ್ತಾನ ಮಾರ್ರೆ, ಅಂತ ಹೇಳಿ ಒಳ್ಳೆ ಮನೆ ದುಡ್ಡು ಕೊಡ್ತಾರಲ್ಲ, ಅಷ್ಟು ಇದ್ರಾಗಿ ಅಷ್ಟು ಜವಾಬ್ದಾರಿಯಿಂದ ಮಾಡಿ. ಯಾಕಂದ್ರೆ ಅವರು ಅಷ್ಟು ಜವಾಬ್ದಾರಿ ತಗೊಂಡಿದ್ರಿಂದ ಈ ಸಂಸ್ಥೆ ಯಾರೇ ಅಧ್ಯಕ್ಷರಾದ್ರೂ ನಾವು ಅವ್ರ ಜವಾಬ್ದಾರಿ ಮೇಲೆ ಹೆಚ್ಚಿಗೆ ಇರ್ತೀವಿ. ಯಾಕಂದ್ರೆ ಅವ್ರು ಅಷ್ಟು ನಿಗಾ ವಹಿಸ್ಕೊಂಡು ನಾವು ಯಾರಿಗಾದ್ರು ವೆಹಿಕಲ್ ಲೋನ್ ಕೊಡಿಸ್ಲಿ ಅಥವಾ ಬೇರೆ ಬಿಸ್ನೆಸ್ ಲೋನ್ ಕೊಡಿಸ್ಲಿ, ಏನೇ ಲೋನ್ ಕೊಡಿಸ್ಬೇಕಾದ್ರೂ ಅವರು ಭಾರಿ ಅವ್ರನ್ನ ಮುತುವರ್ಜಿಯಿಂದ ನೋಡಿ ಇದು ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗೆ ನಾವು ನಮ್ಮ ಎಲೆಕ್ಷನ್ ಆಫೀಸರ್ ಆಗಿ ತುಂಬಾ ಸೌಹಾರ್ದದಿಂದ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅವರಿಗೆ ಮೊದಲು ನಮ್ಮ thanks ಹೇಳಬೇಕು ಅಂತ ವಂದನೆಗಳು. ಹಾಗೆ ಇವತ್ತಿನ ದಿನ ಎಲ್ಲ ಹೊಸ ಹೊಸವರು ಇದ್ದಾರೆ, ಎಲ್ಲರೂ ಸೇರಿ ವಿಶ್ವನಾಥ್ಗೆ ನಮ್ಮ ಕೈಲಾದ ಸಹಕಾರವನ್ನು ಕೊಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಸಂಸ್ಥೆಗೆ ಕೆಟ್ಟ ಹೆಸರು ತರೋ ಕೆಲಸ ಅಂತ ನಾವು ಇರುವರೆಗೂ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಪ್ರಭಾಕರ್ ಪೂಜಾರು 20 ವರ್ಷ ಕಟ್ಟಿ ಬೆಳೆಸಿದ್ದಾರೆ, ಅವ್ರ ಮನಸ್ಸಿಗೆಲ್ಲ ನೋವಿದೆ ಏನಂತ ಹೇಳಿದ್ರೆ ಛೇ ಈ ಸಂಸ್ಥೆ ನಾನು ಆಗುತ್ತಾನೋ ಅಂತ. ಆ ಥರ ಆಗೋಕೆ ಮಾತ್ರ ಬಿಡೋದಿಲ್ಲ. ಯಾಕೆ ಬಿಡೋದಿಲ್ಲ ಅಂದ್ರೆ ಅವ್ರು ಹಿರಿಯರು ನಮ್ಮ ಜೊತೆಗೆ ಇದ್ದಾರೆ, ನಾವು ನಮ್ಮ ಪಕ್ಕದಲ್ಲೇ ಕೂರಿಸ್ಕೊಂಡಿದ್ದೀವಿ, ಹೊತ್ತಿಂದಲೂ ನಮ್ಮ ಚಿಂತನೆ ಬಿಡೋದಿಲ್ಲ ಏನೇ ಆದ್ರೂ ಅವನು. ಹಾಗಾಗಿದ್ರಿಂದ ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಒಳ್ಳೆತನಕ್ಕೆ ಉತ್ತುಂಗ ಸ್ಥಾನಕ್ಕೆ ಏರ್ಸೋದ್ರಲ್ಲಿ ನಾವು ಇದು ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಮೀಟಿಂಗ್ ಮಾಡಬೇಕು. ಮೀಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಯಾರಾದರೂ ಹಣಕಾಸು ತಗೊಳಕ್ಕೆ ಬಂದರೆ ಅವ್ರು ಹೊರಗೆ ನಿಲ್ಬೇಕು ಮೀಟಿಂಗ್ ಮುಗಿಯೋರಿಗೆ. ಅದನ್ನು ನೋಡಿದ ನಾವು ಎಲ್ಲರಿಗೆ ಹೇಳಿದ್ರು, ಬೇಡ ಅವ್ರದ್ದು ಫಸ್ಟ್ ಕೆಲಸ ಮಾಡಿಕೊಡಿ, ಮೀಟಿಂಗ್ ಆಮೇಲೆ ಮುಂದುವರ್ಸೋಣ ಅಂತ. ಆ ರೀತಿಯ ಪರಿಸ್ಥಿತಿಯಲ್ಲಿ ಒಂದು ಕಟ್ಟಡವನ್ನು ಮಾಡಲೇಬೇಕು ಅಂತ ಹೇಳಿ ಬ್ಯಾಂಕಿಂಗ್ ಸೆಕ್ಷನ್ನಿಗೆ ಎಲ್ಲ ದಾನಿಗಳಿಂದ ನೆರವು ಪಡೆದು ಕಟ್ಟಿದ ಬ್ಯಾಂಕಿಂಗ್ ಸೆಕ್ಷನ್ ಈ ಕೆಳಭಾಗದಲ್ಲಿ ದಾನಿಗಳ ನೆರವಿನಿಂದ ಕಟ್ಟಿದ್ದು, ಯಾವುದೇ ಸಾಲ ಪಡೆದು ಕಟ್ಟಿದ್ದಲ್ಲ. ದಾನಿಗಳ ಅಲ್ಲಿ ಗೋಡೆಯಲ್ಲಿ ಇದರಲ್ಲಿ ಹಾಕಿದ್ದೀವಿ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ. ಎಲ್ಲ ನಮ್ಮ ಸಹಕಾರಿ ಮಿತ್ರರು, ಸಹಕಾರ ಷೇರುದಾರರು ಕೊಟ್ಟ ಹಣದಲ್ಲಿ ಕೆಳಗಿನ ಸಂಸ್ಥೆ ಕಟ್ಟಿದ್ರು. ಆದರೆ ನಮ್ಮ ದುರಾದೃಷ್ಟ 2017 ಇದರಲ್ಲಿ ಅದು ಚುನಾವಣೆ ಬಂತು, ನಾವು ಅದನ್ನು ಉದ್ಘಾಟನೆ ಮಾಡೋ ಭಾಗ್ಯ ನಮಗೆ ಸಿಗಲಿಲ್ಲ. ಅಷ್ಟು ಕಷ್ಟಪಟ್ಟು ಕಟ್ಟಿದ್ರು, ಉದ್ಘಾಟನೆ ಮಾಡೋ ಭಾಗ್ಯ ಸಿಕ್ಕಿಲ್ಲ. ಪ್ರಾರಂಭೋತ್ಸವ ಅಂತ ಮಾಡಿ ಪ್ರಭಾಕರವನ್ನು ಒಳಕೂರಿಸಿದ್ರು. ಆವತ್ತೊಂದು ಕಲ್ಲು ಹಾಕಿದ್ರು ಅಧ್ಯಕ್ಷರು ಇವರು ಇಂಥವ್ರ ಉಪಾಧ್ಯಕ್ಷರು ಇದೆಲ್ಲ ಅಂತ ಹೇಳಿ ಆ ನೇಮ್ ಬೋರ್ಡ್ ಹಾಕಿದ್ರು. ಬಂದು ಗಲಾಟೆನೂ ಮಾಡಿದ್ರು, ಆ ಕಲ್ಲು ಕಿತ್ತು ಬಿಸಾಡ್ತೀವಿ, ನಾಡ್ದು ನಮ್ಮ ಬೋರ್ಡ್ ಬರುತ್ತೆ, ಆ ಕಲ್ಲು ಕಿತ್ತು ಬಿಸಾಡ್ತೀವಿ, ನಮ್ಮ ಬೋರ್ಡ್ ಹಾಕ್ತೀವಿ ಅಂತ. ಕಷ್ಟಪಟ್ಟು ಆ ಬಿಲ್ಡಿಂಗನ್ನು ಕಟ್ಟಿದ ನಮ್ಮ ಟೀಮ್ ಏನಿತ್ತು ಅದರ ಹೆಸರು ಬರಬೇಕು ಅನ್ನೋದು ನಮ್ಮ ಆಶಯ ಆಗಿತ್ತು. ಅದರಂತೆ ಆದರೆ ನಮ್ಮ ಸಹಕಾರಿ ಬಂಧುಗಳು ಬಿಡಲೇ ಇಲ್ಲ. ಆ ಚುನಾವಣೆಯಲ್ಲಿ ಯಾರ್ಯಾರು ಆ ರೀತಿ ಹೋಗಿದ್ರು ಅವ್ರನ್ನೆಲ್ಲ ಮನೆ ಕಳಿಸಿ ಮತ್ತೆ ನಮ್ಮನ್ನು ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿದವಾಗ ಮತ್ತೆ ನಾನು ಮತ್ತೇನೋ ಅಧ್ಯಕ್ಷರಾಗಿ ಬಂದೆ. ನಮಗೆ ಯಾವುದೇ ಮಹಾಸಭೆ ಮಾಡಬೇಕಾದ್ರೆ ಶಾಲೆಯಲ್ಲಿ ಹೋಗಿ ಮಾಡ್ತೀವಿ ಒಂದು 2-3 ವರ್ಷ. ಅದಕ್ಕೆ ಬೇಡ ಅಂತ ಹೇಳಿ ಇದೊಂದು ಬಿಲ್ಡಿಂಗ್ ಕಟ್ಟಬೇಕು, ಗೊಬ್ಬರದ ಗೋಡನ್ಗಳು ಸರಿ ಮಾಡಬೇಕು, ಗೋಡನ್ಗಳು ಸರಿ ಮಾಡಬೇಕು, ಬೇರೆ ಅಡಿಕೆ ಮತ್ತು ಇದು ಕಾಫಿ ಇಡುವಂಥ ಗೋಡನ್ಗಳು ಸರಿ ಮಾಡಬೇಕು ಅಂತ ಹೇಳಿ ಆ ವ್ಯಾಪಾರ ವಿಭಾಗವನ್ನು ವಿಸ್ತರಿಸಬೇಕು, ಎಲ್ಲವನ್ನೂ ಮಾಡಿ ಅವನ್ನ ಎಲ್ಲ ಕಟ್ಟಡಗಳನ್ನು ಮಾಡಿ ಈ ಕಟ್ಟಡವನ್ನು ಸಹ ಅನೇಕರ ನೆರವಿನಿಂದ, ಜಿಲ್ಲಾ ಪಂಚಾಯತಿ ನೆರವು ಸಿಕ್ಕಿದೆ, ತಾಲೂಕು ಪಂಚಾಯತಿ ನೆರವು ಸಿಕ್ಕಿದೆ, ಗ್ರಾಮ ಪಂಚಾಯತಿ ನೆರವು ಸಿಕ್ಕಿದೆ, ಶಾಸಕರ ಕೊಟ್ಟಿದ್ದಾರೆ, ಜೀವರಾಜ್ ಅವರು ಸಹ ಕೊಟ್ಟಿದ್ದಾರೆ. ಎಲ್ಲ ನೆರವನ್ನು ಪಡ್ಕೊಂಡು ಈ ಕಟ್ಟಡವನ್ನು ಕಟ್ಟಿದ್ರು. ಆವಾಗಲೇ ಹೇಳಿದ್ರು, ಸಾಲ ಮಾಡಿ ಅಧ್ಯಕ್ಷರು ಕಟ್ಟಡ ಕಟ್ಟಿದ್ರು, ಸಾಲ ಮಾಡಿ ಅಧ್ಯಕ್ಷರು ಕಟ್ಟಡ ಕಟ್ಟಿದ್ರು, ಸಂಸ್ಥೆ ಮತ್ತೆ ನಷ್ಟಕ್ಕೆ ಹೋಯ್ತು. ಎಲ್ಲೋಗಿದೆ ಇವತ್ತು? ಸಂಸ್ಥೆ ಮಹತ್ತರವಾಗಿ ಬೆಳೆದು ನಿಂತಿದೆ.
ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ಕಷ್ಟಪಟ್ಟಿದ್ದೀವಿ ನಾವು, ಕಷ್ಟಪಟ್ಟಿದ್ದೀವಿ. ಪ್ರತಿ ಸಾರಿಯ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ನಿರ್ದೇಶಕರು ಯಾವುದೇ ಭೇದ ಭಾವ ಮಾಡದೆ ನಮಗೆ ಸಹಕಾರ ಕೊಟ್ಟರು. ನಮ್ಮ ರೈತ ಬಾಂಧವರು ಅದಕ್ಕೆ ಹೆಚ್ಚಿನಾಗಿ ಎಲ್ಲರೂ ನಮಗೆ ಸಹಕಾರ ಕೊಟ್ಟರು. ವ್ಯಾಪಾರ ವಿಭಾಗ ವಿಸ್ತರಣೆ ಮಾಡಿದ್ರು, ಹಾಗೆಯೇ ಬೇರೆ ಬೇರೆ ಇದನ್ನು ಮಾಡಿದ್ರು, ಸೂಪರ್ ಮಾರ್ಕೆಟ್ ಮಾಡಿದ್ರು, ಅನೇಕ ಇದು ಕಂಪ್ಯೂಟರ್ ಅಳವಡಿಸೋದು, ಪ್ರತಿಯೊಂದು ಏನು ಬೇಕು ಒಂದು ಸಂಸ್ಥೆಗೆ ಅದನ್ನೆಲ್ಲ ಮಾಡಿದ್ರು. ಅದಕ್ಕೆ ಹೆಚ್ಚಿನ ಒಂದು ಸಹಕಾರ ಕೊಟ್ಟವರು ರಾಮಸ್ವಾಮಿಯವರು, ಅದನ್ನು ನೆನೆಸ್ಕೊಳ್ಳೇಬೇಕು ನಾವು. ರಾಮಸ್ವಾಮಿಯವರು ಹೆಚ್ಚಿನ ಅನುಕೂಲ ಸಹಕಾರ ಕೊಟ್ಟರು. ಅತ್ತಾಳ ಸತೀಶ್ ಅವರು ನಮ್ಮ ಸದಾ ಬೆಂಬಲ ಕೊಟ್ಟರು, ದಿನೇಶ್ ಅವರು ಬೆಂಬಲ ಕೊಟ್ಟರು. ಅವ್ರ ಮನೆಯವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದು ನೀವು ನೆರವು ಕೊಡಲೇಬೇಕು ಅಂತ ಏನು ಅವ್ರದ್ದೊಂದು ಸೀಮಿತ ಇದೆ, ಅದರಲ್ಲಿ 50,000 ಕೊಟ್ಟರು, ಅವರು ಸಹ ಕೊಟ್ಟರು. ಅನ್ನಪೂರ್ಣ ಅಂತ ಇದ್ರು, ಅವರು ಸಹ ಕೊಟ್ಟರು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದೆ ಅವರೆಲ್ಲ ಕೊಟ್ಟಿದ್ದಾರೆ. ಅವ್ರನ್ನ ನೆನೆಸ್ಕೊಳ್ಬೇಕು ನಾವು, ನೆನೆಸ್ಕೊಳ್ಳೋದ್ರಿಂದ ಭಾರಿ ತಪ್ಪಾಗುತ್ತೆ. ಜೊತೆಗೆ ನಮ್ಮ ರೈತ ಬಾಂಧವರು ಅವ್ರನ್ನೆಲ್ಲ ಹಣದಿಂದ ಇದೊಂದು ಕಟ್ಟಡ ಕಟ್ಟೋದು, ಎಲ್ಲ ಕಟ್ಟಡ ಸೂಪರ್ ಮಾರ್ಕೆಟ್ ಮಾಡೋದು, ಎಲ್ಲವನ್ನು ಮಾಡಿ ಇವತ್ತು ಸುಸ್ಥಿತಿಯಲ್ಲಿ ಸಂಸ್ಥೆಯನ್ನು ತಂದು ಈ ಕಳೆದ ಬಾರಿ ಸೆಪ್ಟೆಂಬರ್ 24 ಸೆಪ್ಟೆಂಬರ್ ನಡೆದ ಜನರಲ್ ಬಾಡಿಯಲ್ಲಿ 20 ನಡೆದ ಜನರಲ್ ಬಾಡಿಯಲ್ಲಿ 8% ಡಿವಿಡೆಂಟನ್ನು ಕೊಟ್ಟು 7 ಕೋಟಿ ಸದಸ್ಯರೆಲ್ಲ ಕೇಳಿದ್ರು ಒಂದು ಹೆಚ್ಚು ಮಾಡಿ, ಸ್ವಲ್ಪ ಹೆಚ್ಚು ಮಾಡಿ ಅಂತ 1% ಹೆಚ್ಚಿಸಿಕೊಟ್ಟು 8% ಡಿವಿಡೆಂಟ್ ಕೊಟ್ಟು. ಅದೇ ರೀತಿ ಇವತ್ತು ಸಂಸ್ಥೆ ದುಡಿಯೋ ಬಂಡವಾಳ ಅವತ್ತೇನಿತ್ತು ಇವತ್ತೇನಿದೆ ಯಾರು ಬೇಕಾದ್ರೂ ನೋಡ್ಬೋದು ರೆಕಾರ್ಡ್. ಅವತ್ತು ನಾವು ತೆಗೆದು 35 ಲಕ್ಷ ದುಡಿಯೋ ಬಂಡವಾಳ ಇವತ್ತು 12-14 ಕೋಟಿ ಹೋಗಿದೆ. ಎಲ್ಲ ರೀತಿಯಲ್ಲೂ ಸಂಸ್ಥೆಯನ್ನು ಸದೃಢ ಕಟ್ಟಕ್ಕೆ ನಮ್ಮ ಎಲ್ಲ ಗ್ರಾಹಕ ಮಿತ್ರರು, ಸಹಕಾರಿ ಬಂಧುಗಳು ಎಲ್ಲವೂ ಕಾರಣ. ಅವರ
ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದಂಥ ಮಿತ್ರರಾದಂಥ ಹಾಗೂ ಈ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂಥ ವಿಶ್ವನಾಥ್ ಅವರು, ಹಾಗೆ ಅತ್ಯಂತ ಸಂಕೋಚದ ಸ್ವಭಾವದಿಂದ ನೀವು ಉಪಾಧ್ಯಕ್ಷರಾಗಿ ಅಂದರೆ ಮಾತ್ರ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಭಟ್ರೆ, ವೇದಿಕೆ ಮೇಲೆ ಉಪಸ್ಥಿತರಿರುವ ಚುನಾಯಿತ ಪ್ರತಿನಿಧಿಗಳೇ, ಗಣ್ಯರೇ ಹಾಗೂ ಈ ಪ್ಯಾಕ್ಸ್ನ ಎಲ್ಲ ನಿರ್ದೇಶಕರೇ ಹಾಗೂ ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಸಹಕಾರಿ ಬಂಧುಗಳೇ, ವಿಶ್ವನಾಥ್ ಅವರಿಗೆ ಅಧ್ಯಕ್ಷ ಪದವಿ ಹೊಸ್ತಲ್ಲ. ಅವರು ತುಳಿನಕೊಪ್ಪ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆ ಗ್ರಾಮ ಪಂಚಾಯಿತಿಯನ್ನು ಯಶಸ್ವಿಯಾಗಿ ಮುನ್ನಡೆಸಿದಂಥ ಅನುಭವ ಇದೆ. ಹಾಗೆ ಊರಿಗೆ ಸಾಕಷ್ಟು ಸವಲತ್ತುಗಳನ್ನು ಕೊಟ್ಟಂತಹ ಅನುಭವ ಸಹ ಇದೆ ಅವರಿಗೆ. ಆದರೆ ಪ್ಯಾಕ್ಸ್ನಲ್ಲಿ ಸ್ವಲ್ಪ ಬದಲಾವಣೆ. ಇಲ್ಲಿ ಈ ಪ್ಯಾಕ್ಸ್ ಗಟ್ಟಿಯಾದರೆ ಇದರ ಷೇರುದಾರರಿಗೆ ಸೌಲಭ್ಯ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ಗ್ರಾಮ ಪಂಚಾಯತ್ನಲ್ಲಿ ನಿಮಗೆ ಗ್ರಾಮ ಪಂಚಾಯತ್ ಗಟ್ಟಿ ಆಗಬೇಕಾಗಿಲ್ಲ, ಅಲ್ಲಿಗೆ ಒಂದಷ್ಟು ತನ್ನದೇ ಆದ ಅನುದಾನಗಳು ಇರ್ತವೆ ಮತ್ತು ಬರ್ತವೆ, ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಾಗ್ತದೆ. ಇಲ್ಲಿ ಪ್ಯಾಕ್ಸ್ ಜೊತೆಗೆ ಇಲ್ಲಿ ಷೇರುದಾರರಿಗೆ ಸಹ ಅನುಕೂಲ ಮಾಡಿಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಮಾಡಿ, ನಿಮ್ಗೆ ಬಹುಶಃ ಅನುಭವ ಇದೆ. ಪ್ರಭಾಕರ್ ಅವರು ಈ ಸಂಸ್ಥೆಯನ್ನು ಸಾಕಷ್ಟು ವರ್ಷ ಮುನ್ನಡೆಸಿದಂಥ ಅನುಭವ ಇದೆ. ಅವರ ಮಾರ್ಗದರ್ಶನದಲ್ಲಿ ಇಲ್ಲಿರ್ತಕ್ಕಂಥ ಕಿರಿಯರನ್ನು ಸಹ ಸೇರಿಸ್ಕೊಂಡು ನೀವು ಸಂಸ್ಥೆಯನ್ನು ಇನ್ನಷ್ಟು ಉತ್ತುಂಗಕ್ಕೆ ಏರಿಸಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನು ಹೇಳಿ ನಾನು ಒಂದೆರಡು ಮಾತು
ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಿಶ್ವನಾಥ್ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಪ್ರಕಾಶ್ ಭಟ್ರಿಗೆ ಹೃತ್ಪೂರ್ವಕವಾಗಿರುವಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸುಮಾರು ಕಳೆದ 2-3 ಬಾರಿ 4 ಬಾರಿಯಿಂದ ಕೆಲಸ ಮಾಡಿ ಅನುಭವ ಇರುವಂತಹ ಹಿರಿಯರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ವಿಶ್ವಣ್ಣ ಕೂಡ ಈ ಸೊಸೈಟಿಯಲ್ಲದೆ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಪಾರ್ಟಿಯಲ್ಲಿ ಬಹಳ ಸಕ್ರಿಯವಾಗಿ ನೇತೃತ್ವವನ್ನು ವಹಿಸಿಕೊಂಡು ಈ ಭಾಗದ ನಾಯಕತ್ವವನ್ನು ವಹಿಸಿಕೊಂಡು ಬಹಳ ದಿನಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಈ ರೀತಿಯ ಸಹಕಾರಿ ಸಂಘಗಳು ಆಯಾ ಭಾಗದ ರೈತರು ಮತ್ತು ಷೇರುದಾರರ ಮಧ್ಯೆ ಒಂದು ಸೌಹಾರ್ದಯುತವಾದ ಸಂಬಂಧವನ್ನು ಇಟ್ಕೊಂಡು ಷೇರುದಾರರು, ರೈತರು ಮತ್ತು ನಮ್ಮನ್ನು ಆರಿಸಿರ್ತಕ್ಕಂಥ ಸಂಘಟನೆ, ಇದು ಮೂರಕ್ಕೂ ಕೂಡ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಹೊಸದಾಗಿ ಬಂದಿರುವಂತಹ ನಿರ್ದೇಶಕರ ಮಂಡಳಿ ಮುಂದಿನ ದಿನಗಳಲ್ಲಿ ಮಾಡುತ್ತೆ. ಅಷ್ಟೂ ಜನ ಷೇರುದಾರರು ಬಹಳ ದೊಡ್ಡ ವಿಶ್ವಾಸವನ್ನಿಟ್ಟು, ಇದು ಒಂದು ರೀತಿಯಲ್ಲಿ ರೈತರು ಮತ್ತು ಸಹಕಾರ ಸಂಘಕ್ಕೆ ಒಂದು ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧ ಮತ್ತು ಸಮಾಜದ ಮಧ್ಯೆ, ರೈತರ ಮಧ್ಯೆ, ಷೇರುದಾರರ ಮಧ್ಯೆ ಆಕ್ಟಿವ್ ಆಗಿ ಕೆಲಸ ಮಾಡಿ ರೈತರ ಬದುಕು ಮತ್ತು ಷೇರುದಾರರ ಬದುಕು ಹಸನಾಗಬೇಕು. ಜೊತೆಗೆ ಸೊಸೈಟಿ ಬೆಳಕು ಬಂದಿರುವಂತಹ ದಾರಿಯನ್ನ, ಹತ್ತಾರು ವರ್ಷಗಳ ದಾರಿಯನ್ನ ಪ್ರಭಾಕರ್ ಪೂಜಾರರು ಮಾತಾಡ್ತಾ ಹೇಳಿದ್ರು. ಈ ಟ್ರ್ಯಾಕ್ ರೆಕಾರ್ಡ್ ಏನಿದೆ, ಯಶಸ್ಸಿನ ಟ್ರ್ಯಾಕ್ ರೆಕಾರ್ಡ್ ಇನ್ನು ಮುಂದಕ್ಕೆ ಹೋಗ್ಲಿ. ನಿಮ್ಮ ನಾಯಕತ್ವದಲ್ಲಿ ಈ ಅವಧಿಯನ್ನ ಮುಂದೆ ಹತ್ತಾರು ಅವಧಿಗಳಲ್ಲಿ ಬರುವಂತಹ ಈ ನಿರ್ದೇಶಕರ ಮಂಡಳಿ ನೆನಪಿನಲ್ಲಿಟ್ಟುಕೊಳ್ಳುವಂತಹ ಆಡಳಿತವನ್ನು ಕೊಡುವಂತಹ ಶಕ್ತಿಯನ್ನ ನಿಮಗೆ ಭಗವಂತ ಕೊಡ್ಲಿ ಅಂತ ಹಾರೈಸಿ ಮಾತಾಡ್ತೀನಿ.
ಊರಿನ ಅಭಿವೃದ್ಧಿ ಮತ್ತು ಸಂಸ್ಥೆಯ ಒಂದು ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕಾಗ್ತದೆ. ಇಲ್ಲಿಯ ಬೇರೆ ರಾಜಕೀಯ ಉದ್ದೇಶಗಳು ಈ ಸಂಸ್ಥೆಯಿಂದ ಹೊರಗೆ ನಾವು ಮಾಡಬೇಕಾಗ್ತದೆ, ಮಾಡಿದ್ದೀವಿ ಕೂಡ. ಹಾಗೆ ಈ ಸಹಕಾರ ಏನು ವ್ಯವಸ್ಥೆ ಈ ವೈದ್ಯನಾಥನ್ ವರದಿ ಬರಬೇಕಿಂತ ಮೊದಲು ಸಂಪೂರ್ಣ ಒಂದು ಅವಧಿಲಿ ಹದಗೆಟ್ಟು ಹೋದ ಪರಿಸ್ಥಿತಿ ಇಡೀ ದೇಶದಲ್ಲೇ ಆಗಿದೆ. ವೈದ್ಯನಾಥನ್ ವರದಿ ಯಾವಾಗ ಬಂತು, ಬಂದಾಗ ಎಲ್ಲ ಸಹಕಾರ ರಂಗಗಳಿಗೆ ಶಕ್ತಿ ತುಂಬುವಂತ ಕೆಲಸ. ಯಾಕಂತ ಹೇಳಿದ್ರೆ ಈಗ ಹೇಳಿ ನಮ್ಮ ಮಾಜಿ ಅಧ್ಯಕ್ಷರು ಮಾತಾಡ ಪ್ರಭಾಕರ್ ಅವರು ಹೇಳಿದ್ರು ಏನಂದ್ರೆ ಸಂಸ್ಥೆ ನಡೆಸುವಂತ ಪರಿಸ್ಥಿತಿ ಭಾರಿ ಕಷ್ಟ ಇದೆ. ಹೌದು, ಇದೇ ರೀತಿಯಾದ ಪರಿಸ್ಥಿತಿ ಇಡೀ ವ್ಯವಸ್ಥೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಮಿಸ್ಯೂಸ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಆರ್ಥಿಕವಾದ ನಷ್ಟಗಳನ್ನು ಅನುಭವಿಸಿ ಅದನ್ನು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಪರಿಸ್ಥಿತಿಗೆ ಬಂದೋಗ್ಬಿಟ್ಟಿದೆ. ಅದನ್ನ
ಸರ್ಕಾರದಿಂದ ವೈದ್ಯನಾಥನ್ ವರದಿ ಪ್ರಕಾರ ಏನೇನು ನಮಗೆ ಬಂತು, ಆ ದುಡ್ಡನ್ನು ನಾವು ಆ ಹಿಂದಿನ ಆಡಳಿತ ಮಂಡಳಿ ಕೂಡ ಸಮರ್ಪಕವಾಗಿ ಬಳಸ್ತೀವಿ. ಸಮರ್ಪಕವಾಗಿ ಗೊಬ್ಬರ ಇರ್ಬೋದು, ಬೇರೆ ಬೇರೆ ನಮ್ಮ ಸಹಕಾರಿಗಳಿಗೆ ಏನೇನು ಕೆಲಸ ಮಾಡಬೇಕು ಅದನ್ನೆಲ್ಲ ಮಾಡಿ.
ಆ ದುಡ್ಡು ಆಗಿದೆ. 9,75,000 ಬಂದಿತ್ತು. ವೈದ್ಯನಾಥ ಹೇಳಿದ್ದಾರೆ, ಎಲ್ಲ ಸೊಸೈಟಿಗಳು ಜಾಸ್ತಿ ಬಂತು, ನಮ್ಮಲ್ಲಿ ದುರುಪಯೋಗ ಆಗಿದೆ, ಕಮ್ಮಿ ಬಂತು.
ಕಮ್ಮಿ ಬಂತು.
ಅದು ಹಾಗೇ ಇದೆ.
ಅಲ್ಲ, ಅದನ್ನ ಆ ದುಡ್ಡನ್ನ ನಾವು ಯೂಸ್ ಮಾಡ್ಕೊಂಡು ಈಗ ಒಂದು ಸಂಸ್ಥೆಗೆ ನಮಗೆ ಮೂಲಧನ ಇಲ್ಲದೆ ನಾವು ಯಾವುದೇ ಡೆವಲಪ್ಮೆಂಟ್ ಮಾಡಕ್ ಸಾಧ್ಯ ಇಲ್ಲ. ಆ 9 ಲಕ್ಷ ಬಂದಾಗ ಅದನ್ನ ನಾವು ಯೂಸ್ ಸಂಘದಲ್ಲಿ ವ್ಯವಹಾರಗಳ ನಿತ್ಯ ವ್ಯವಹಾರಗಳಲ್ಲಿ ಯೂಸ್ ಮಾಡಿಕೊಂಡು ಗೊಬ್ಬರಗಳನ್ನ ಹಾಕಿ ಲಾಭಗಳನ್ನ ಮಾಡಿ ಆ ದುಡ್ಡುಗಳನ್ನ ಇಟ್ಕೊಳ್ಳೇಬೇಕಾಗ್ತದೆ. ಸರ್ಕಾರದಿಂದ ಬಂದಂತ ಅನುದಾನಗಳನ್ನ ನಾವು ಯಾವ ರೀತಿ ಬಳಸೋಕ್ಕಾಗಲ್ಲ, ಒಂದು ಎಂಡಲ್ಲಿ ಇಟ್ಕೊಬೇಕಾಗ್ತದೆ. ಅದು ನಾವು ಸಹಜ, ಎಷ್ಟೇ ದುಡ್ಡು ಬಂದಿರಲಿ ಅದನ್ನ ಇಟ್ಕೊಬೇಕಾಗ್ತದೆ. ಅದನ್ನ ಇಟ್ಕೊಂಡು ಅದನ್ನ ಹಣ ಬಳಸಿ ಅಭಿವೃದ್ಧಿ ಮಾಡುವಂತ ಹಂತಕ್ಕೆ ಬಂದು ಈ ಮಟ್ಟಕ್ಕೆ ಬಂದಿದೆ. ನಂತರ ನಾನೀಗ ಇದು ಮೂರನೇ ಅವಧಿಗೆ ನಿರ್ದೇಶಕನಾಗಿ ಆಯ್ಕೆ ಆಗ್ತದೆ. ಹಿಂದೆ ಆಯ್ಕೆ ಆದಾಗ ನಮ್ಮ ಶತಮಾನೋತ್ಸವ ಕಾರ್ಯಕ್ರಮ, ಈ ಸಂಸ್ಥೆಗೆ ಒಂದು ಶತಮಾನೋತ್ಸವ ಬಂತು. ಆ ಶತಮಾನೋತ್ಸವದಲ್ಲಿ ನಾವೆಲ್ಲ ಪ್ರಭಾಕರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಕಾಶ್ ಭಟ್ರು ಮತ್ತು ರಮೇಶ್ ಭಟ್ರು ಇರ್ಬೋದು, ಶಕುಂತಳ ಅವರು ಇರ್ಬೋದು, ಇನ್ನು ಕೆಲವು ನಮ್ಮ ಕವಿರಾಜ್ ಅವರು ಇರ್ಬೋದು, ಕರಿಮನೆ ಶಾಸ್ತ್ರಿಗಳು, ಬೇರೆ ಬೇರೆ ಎಲ್ಲ ಶತಮಾನೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಚೆಂದಾಗಿ ನಡೆಸಿ ಮಾಡಿಕೊಟ್ರು. ಅದರ ನೆನಪಿನ ಸಾರ್ಥಕವಾಗಿ ಈ ಬಿಲ್ಡಿಂಗ್ ಅನ್ನು ಮಾಡಿದಾಗ ಕೂಡ ಎಲ್ಲರಿಗೂ ಇದನ್ನ ಬೇರೆ ಬೇರೆ ನಮ್ಮ ಸಂಸ್ಥೆ ಎಲ್ಲ ಕಾರ್ಯಕ್ರಮಗಳು ಯೂಸ್ ಆಯ್ತು ಬಂತು. ಹಾಗೆ ನಂತರ ನಬಾರ್ಡಿಂದ ಬರುವಂಥ ಹಣದಿಂದ ಸಾಲ ಮಾಡಿ 35 ಲಕ್ಷ ಅಂದಾಜು ಸಾಲ ಮಾಡಿ ಆ ಬಿಲ್ಡಿಂಗನ್ನು ಕಟ್ಟಿ ಸಾರ್ವಜನಿಕ ಉಪಯೋಗಕ್ಕಾಗಿ ಸೂಪರ್ ಮಾರ್ಕೆಟ್ನ ಮಾಡಿ. ಹಾಗಾಗಿ ಈ ಸಹಕಾರ ಸಂಸ್ಥೆ ಅನ್ನೋದು ನಾವು ಸಹಕಾರಿಗಳಿಗೆ ಒಂದು ನಮಗೆ ಒಂದು ಟಾರ್ಗೆಟ್, ಯಾವುದೇ ಒಂದು ನಾವು ಟಾರ್ಗೆಟ್ ಕೊಡ್ತಾ ಬಂದಂಗೆ ಆಗಿದೆ. ನಾವು ಏನೋ ಮಾಡಬೇಕು, ಎಲ್ಲರೂ ಒಡಗೂಡಿ ಮಾಡಬೇಕು ಸಂಸ್ಥೆಗೆ ಅನ್ನೋ ಉದ್ದೇಶದಿಂದ ಒಂದು ಡೆವಲಪ್ ಮಾಡಿದ್ದೀವಿ. ಹಾಗಾಗಿ ನಮ್ಮ ನಡುವೆ ಎಲ್ಲ ಹಿರಿಯ ಸಹಕಾರಿಗಳಿದ್ದಾರೆ. ಅವರವರು ಸೊಸೈಟಿಗಳನ್ನೆಲ್ಲ ರಾಮಸಮಣ್ಣ ಇರ್ಬೋದು, ಬೇರೆ ಬೇರೆ ರಂಗದಲ್ಲಿ ಕೂಡ ಅವರು ಸಹಕಾರಿ ತತ್ವದಲ್ಲಿ ಕೆಲಸ ಮಾಡಿ ರಾಜಕೀಯವಾಗಿ ಕೂಡ ಸಹಕಾರ ರಂಗದಿಂದಲೇ ಹೆಚ್ಚಿನ ಬಂದವರು ಇರ್ತಾರೆ. ಹಾಗಾಗಿ ನಾವು ಕೂಡ ಸಹಕಾರ ರಂಗದಿಂದಲೇ ರಾಜಕೀಯವಾಗಿ ಗುರುತಿಸಿಕೊಳ್ಳುವಂತಾಗಿ ನನಗೆ ಹೆಮ್ಮೆ ಇದೆ. ಹಾಗಾಗಿ ನಿರಂತರವಾಗಿ ಸಹಕಾರ ರಂಗದಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಇದು ತಾನೇ ಅಧ್ಯಕ್ಷ ಹೇಳಿದ್ರು. ಚುನಾವಣೆಯಲ್ಲಿ ಏನಂತ ಹೇಳಿದ್ರೆ, ಚುನಾವಣೆಗಳಲ್ಲಿ ನಾವು ಚುನಾವಣೆ ಮಾಡಿದ್ರೆ ಹಾಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಯಾಕಂತ ಹೇಳಿದ್ರೆ ಚುನಾವಣೆಗಳು ಯಾರ್ಯಾರು ಆಯ್ಕೆ ಆಗ್ತಾರೆ, ಅವ್ರ ಹಿನ್ನೆಲೆ ಏನು ಅನ್ನೋದು ಸಾಮಾನ್ಯ ಎಲ್ಲ ಷೇರುದಾರಿಗೆ ಗೊತ್ತಿರ್ತದೆ. ಹಾಗಾಗಿ ಅದನ್ನ ನೋಡಿಕೊಂಡು ಆಯ್ಕೆ ಮಾಡಿದ್ದಾರೆ, ಅದಕ್ಕೆ ಧನ್ಯವಾದಗಳು. ಯಾಕಂದ್ರೆ ನಾವು ಒಪ್ಪಲೇಬೇಕಾಗ್ತದೆ, ಯಾರ್ಯಾರು ನಮಗೆ ಚುನಾವಣೆಯಲ್ಲಿ ಮತ ಕೊಟ್ಟು ನಮ್ಗೆ ಗೆಲ್ಲಿಸಿದಾಗ ಸೋಲು ಗೆಲುವು ಒಪ್ಕೊಳ್ಳೇಬೇಕಾಗ್ತದೆ. ಅದೇ ರೀತಿ ಮಾಡಿದ್ದಾರೆ. ಹಾಗಾಗಿ ಅದನ್ನು ನಾವು ಕ್ರೀಡಾ ಮನೋಭಾವದಿಂದಲೇ ತಗೊತೀವಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಈ ಸೊಸೈಟಿ ಅಭಿವೃದ್ಧಿಗೋಸ್ಕರ ಎಲ್ಲರಿಗೂ ಗೊತ್ತಿರುವ ಹಾಗೆ ವಿಶೇಷವಾಗಿ ಸಲಹೆಯನ್ನು ಕೊಡ್ತೀವಿ. ನಮ್ಮಿಂದ ಆದ ಏನು ಸಹಾಯ ಬೇಕು, ನಮ್ಮಿಂದ ಏನಾಗ್ತದೆ ಅದನ್ನು ನಾವು ಮಾಡ್ತೀವಿ. ಹಾಗೆ ನಮ್ಮ ಸಂಸ್ಥೆಯ CEO ಅವರು ಪ್ರಭಾಕರ್ ಅವರು ಈ ಸಂಸ್ಥೆಯ ಒಂದು ಏಳಿಗೆಗೆ ಭಾರಿ ಶ್ರಮ ಹಾಕಿದ್ದಾರೆ. ನಾವೇನಿದ್ರು ನಮ್ಮ ಆಡಳಿತ ಮಂಡಳಿಯನ್ನು ನಾವು ತಿಂಗಳಿಗೆ ಒಂದು ಬರ್ತೀವಿ, ಬೇರೆ ಬೇರೆ ದಿನ ದಿನ ಬರ್ತೀವಿ, ಬಂದು ನೋಡ್ತೀವಿ, ಹೋಗ್ತೀವಿ, ಸೂಪರ್ವೈಸ್ ಮಾಡ್ತೀವಿ ಅಷ್ಟೇ. ನಮ್ಗೆ ಏನು ಹೀಗೆ ಆಗಬೇಕು ಹೀಗೆ ಆಗಬೇಕು ಅಂತ ಹೇಳ್ತೀವಿ ಬಿಟ್ಟರೆ ಇದರ ಎಲ್ಲ ಆಗು ಹೋಗುಗಳನ್ನ ಅವ್ರು ನೋಡಿಕೊಂಡು ಈ ಸಂಸ್ಥೆಯ ಒಂದು ಶ್ರೇಯಸ್ಸಿಗೆ ಶ್ರಮಿಸಿದ್ದಾರೆ. ಅದೇ ರೀತಿ ನಮ್ಮ ಸಿಬ್ಬಂದಿ ವರ್ಗದವರು ಇರ್ಬೋದು, ರವೀಂದ್ರ ಅವರು ಇರ್ಬೋದು, ನಿರಂಜನ್ ಇರ್ಬೋದು, ಮೀನಾ ಅವರು ಇರ್ಬೋದು, ಹಾಗೆ ಅವರೆಲ್ಲ ಈ ಸಂಸ್ಥೆಯ ಬಂದು ಹೋದವರೆಲ್ಲ ಅಚ್ಚುಕಟ್ಟಾಗಿ ಮಾಡಿ ಕೆಲಸ ಕಾರ್ಯಗಳನ್ನ ಮಾಡಿದ್ರಿಂದ ನಾವೆಲ್ಲ ಸಹಕಾರದಿಂದ ಈ ಸಂಸ್ಥೆ ಬೆಳೀತು ಅಂತ ಹೇಳ್ತೀನಿ. ಹಾಗಾಗಿ ಮತ್ತೊಮ್ಮೆ ಆಗಮಿಸಿದಂಥ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ, ನೂತನವಾಗಿ ಆಯ್ಕೆಯಾದಂಥ ಉಪಾಧ್ಯಕ್ಷರಿಗೂ ಅಧ್ಯಕ್ಷರಿಗೂ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತೀನಿ. ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಏನೋ 105 ವರ್ಷ ಆಯಿತು, ತುಂಬ ಹಳೆ ಸಂಸ್ಥೆ. ಈ ಸಂಸ್ಥೆ ಕಟ್ಟಿ ಬೆಳೆಸ್ಬೇಕಾದ್ರೆ ಹಿಂದಿನವರು ಅಷ್ಟೇ ತುಂಬ ಶ್ರಮ ಪಟ್ಟಿದ್ದಾರೆ. ಅಧ್ಯಕ್ಷರು ಹಿಂದಿನವರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ಎಲ್ಲ ನಿರ್ದೇಶಕಗಳಿರ್ಬೋದು, ಅವಾಗಿನ CEO ಇರ್ಬೋದು, ಎಲ್ಲ ಗ್ರಾಹಕರು ಷೇರುದಾರರ ಶ್ರಮದಿಂದ ಇವತ್ತು ಸಂಸ್ಥೆ ಬೆಳೆದಿದೆ. ಮಧ್ಯದಲ್ಲಿ ಪ್ರಭಾಕರ್ಣರು ಹೇಳ್ದಂಗೆ ಸಂಸ್ಥೆ ಎಲ್ಲ ಷೇರುದಾರರು ವಾಪಸ್ ತಗೊಂಡೋಗಿ ಸಂಸ್ಥೆ ಮುಚ್ಚುವಂಥ ಪರಿಸ್ಥಿತಿ ಬಂದಿತ್ತು. ಅವಾಗ ಪ್ರಭಾಕರ್ಣರ ಅಧ್ಯಕ್ಷತೆಯಲ್ಲಿ ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಇವತ್ತು ಸಂಸ್ಥೆನ ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ದಾರೆ. ಇದನ್ನೆಲ್ಲ ಕಾಪಾಡ್ಕೊಂಡು ಹೋಗೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಆದರೆ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ತುಂಬಾ ರೈತರಿಗೆ ಅನುಕೂಲವಾಗುವಂಥದ್ದು ಸಲಕರಣೆಗಳಿರ್ಬೋದು, ಇಲ್ಲ ದಾಸ್ತಾನು ಸಾಲ ಇರ್ಬೋದು, ರೈತರಿಗೆ ಕೃಷಿ ಸಾಲ ಇರ್ಬೋದು, ಹಾಗೇನೆ ಗೋಲ್ಡ್ ಲೋನ್ ಇರ್ಬೋದು, ಪರ್ಚೇಸ್ ಲೋನ್ ಇರ್ಬೋದು, ಬೇರೆ ಯಾವುದೇ ಒಂದು ಬಿಸ್ನೆಸ್ ಲೋನ್ ಇರ್ಬೋದು, ಎಲ್ಲ ತುಂಬ ಜನರಿಗೆ ನಾವು ಅಷ್ಟೇ ಬಿಸ್ನೆಸ್ ಲೋನ್ ಕೊಡ್ತಿದ್ದೀವಿ. ಹಾಗೆಯೇ ವಾಹನದ ಸಾಲನೂ ಅಷ್ಟೇ ತುಂಬ ಜನರಿಗೆ ಅನುಕೂಲವಾಗಿ ಕೊಟ್ಟು ಕಳಿಸ್ಕೊಟ್ಟಿದ್ದೀವಿ. ಹಾಗೇನೆ ಈ ಸರಿ ಗೊಬ್ಬರ ಸಾಲ ಅಂತ ಹೇಳಿ ಮಳೆಗಾಲ ಬಂದರೆ ನಮ್ಮ CEO ಅವರು ಪ್ರಭಾಕರ್ಣವರು ಮೊದಲೇ ಸ್ಟಾಕ್ ಮಾಡಿ ಇಟ್ಕೊಳ್ತಾ ಇದ್ರು. ಯಾರಿಗೂ ಗೊಬ್ಬರ ಇಲ್ಲ ಅನ್ನೋ ಪರಿಸ್ಥಿತಿ ಇಲ್ಲ. ಗೊಬ್ಬರ ಸಾಲನ ರೈತರಿಗೆ ಆ ಟೈಮಿಗೆ ಸರಿಯಾಗಿ ಈ ಸಂಸ್ಥೆ ಕೊಟ್ಟಿದೆ. ಹಾಗೆಯೇ ಹೋದ್ಸರಿ ನೂತನವಾದ ಕಟ್ಟಡ ಆಗಿದೆ, ಅಲ್ಲಿ ಸೂಪರ್ ಮಾರ್ಕೆಟಲ್ಲಿ ಎಲ್ಲ ವಸ್ತುಗಳು ಇದೆ, ಎಲ್ಲ ರೈತರಿಗೆ ಅನುಕೂಲ ಆಗುವಂಥ ವಸ್ತುಗಳಿದ್ದಾವೆ. ಎಲ್ಲ ಕೊಪ್ಪ ಜೈಪುರ ಹೋಗೋ ಕಡೆ ಇಲ್ಲೇ ಬಂದು ಖರೀದಿ ಮಾಡ್ಬೋದು. ಹಾಗೆ ನಿಮಗೆ ಸಾಕಷ್ಟು ಅನುಕೂಲವಾಗುವಂಥ ಕೆಲಸಗಳನ್ನ ಈ ಸಂಸ್ಥೆ ಮಾಡ್ತಿದೆ. ಮುಂದೆ ಅಷ್ಟೇ ನನ್ನ ಜವಾಬ್ದಾರಿಯಲ್ಲಿ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರು ಎಲ್ಲ ನಿರ್ದೇಶಕಗಳನ್ನು ಒಟ್ಟುಗೂಡಿಸ್ಕೊಂಡು, ಹಾಗೆ ನಮ್ಮ ಮಾಜಿ ಅಧ್ಯಕ್ಷರು ಅಲ್ಲಿ ಸದಸ್ಯರು ಇದ್ದಾರೆ, ಅವ್ರ ಮಾರ್ಗದರ್ಶನದಲ್ಲಿ ಹಾಗೂ ಹಿರಿಯರು ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ನಾನು ಈ ಸಂಸ್ಥೆಯಲ್ಲಿ ಪ್ರಾಮಾಣಿಕವಾದ ಕೆಲಸವನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅನೇಕ ನಾನು ಹೇಳ್ತಿರೋದು ಮಹಾಸಭೆಗಳಿಗೆ ಆದಷ್ಟು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕಂದ್ರೆ ಸಂಸ್ಥೆ ಯಾವ ರೀತಿ ನಡೀತಾ ಇದೆ, ಸಂಸ್ಥೆ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತಾಗುತ್ತೆ, ಎಲ್ರಿಗೂ ಒಂದು ಮಾತನಾಡೋ ಅವಕಾಶ ಇರುತ್ತೆ. ಹಾಗೆಯೇ ನೀವುಗಳು ಬಂದರೆಲ್ಲರೂ ಸಲಹೆ ಸಹಕಾರಗಳನ್ನು ಕೊಟ್ಟು ನಮ್ಮ ಸಂಸ್ಥೆನ ಇನ್ನೂ ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಲಿಕ್ಕೆ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆಯೇ ಇವತ್ತಿನ ದಿವಸ ತುಂಬ ನಾನು ಕೆಲವರಿಗೆಲ್ಲ ಫೋನ್ ಮಾಡ್ಲಿಕ್ಕೆ ಆಗಿಲ್ಲ, ಕೆಲವರಿಗೆ ಫೋನ್ ಹೋಗ್ತಾ ಇಲ್ಲ. ಆದ್ರೂ ದೊಡ್ಡ ಸಂಖ್ಯೆಯಲ್ಲಿ ಬಂದು ಇವತ್ತಿನ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆಯೇ ಇವತ್ತು ಚುನಾವಣಾ ಅಧಿಕಾರಿಗಳು ಬಂದಿದ್ದಾರೆ, ಅವರು ಅಷ್ಟೇ ತುಂಬಾ ಚೆನ್ನಾಗಿ ನಮಗೆ ಕಾರ್ಯನಿರ್ವಹಿಸಿಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಇವರು ಚಿಂತನವರು ಇವರೆಲ್ಲ ಹೇಳಿದಾಗೆ ಎಲ್ಲೂ ಗೊಂದಲ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ಸ್ನೇಹಿತರು ನಿಂತಿದ್ರು ಆಪೋಸಿಟ್ ಅಲ್ಲಿ. ಹಾಗಾಗಿ ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡು ಎಲ್ಲ ಈಗ ಎಲೆಕ್ಷನ್ ವಿಚಾರ ಬಂದಾಗ ಅವರವ್ರ ಆಯಾ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಆಮೇಲೆ ಎಲ್ಲ ನಾವೆಲ್ಲ ಒಂದೇ, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಿದ್ದೀವಿ. ಇವತ್ತು ಅಷ್ಟೇ ತುಂಬಾ ಜನ ಎಲ್ಲ ಸ್ನೇಹಿತರೆಲ್ಲ ಬಂದಿದ್ದೀರಿ, ನಮಗೆ ಶುಭ ಹಾರೈಸಿದ್ರಿ. ಹಂಗಾಗಿ ಈ ಸಂದರ್ಭದಲ್ಲಿ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಜೀವರಾಜಣ್ಣವ್ರು ಬರ್ತೀನಿ ಅಂತ ಹೇಳಿದ್ರು, ಅವರೆಲ್ಲ ಕಾರಣಾಂತರಗಳಿಂದ ಬೆಂಗಳೂರು ಹೋಗ್ಬೇಕಂತ ಹೇಳಿದ್ರು. ಎಲ್ಲರಿಗೂ ಅಲ್ಲಿಂದಲೇ ನೀವು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಂತೇಳಿ ಎಲ್ಲರಿಗೂ ಶುಭ ಹಾರೈಸಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದೆ ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಸಂಸ್ಥೆಗೆ ಕೊಡ್ತಾ ಇರಿ ಅಂತ ಹೇಳ್ತಾ, ಇವತ್ತು ಬಂದಂತ ನಮ್ಮ ಸಿಬ್ಬಂದಿ ಪೊಲೀಸ್ ಇಲಾಖೆಯವರಿಗೂ ಹಾಗೂ ಇದು ಸೊಸೈಟಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ, ಹಾಗೆ ಪಂಚಾಯತಿ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ಹಿರಿಯ ಕಿರಿಯ ಮುಖಂಡರಿಗೂ, ಇಲ್ಲಿ ಸೇರಿದಂಥ ಎಲ್ರಿಗೂ, ಗ್ರಾಮಸ್ಥರಿಗೂ, ಗ್ರಾಹಕರಿಗೂ, ಷೇರುದಾರರಿಗೂ ನಾನು ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸುತ್ತಾ, ಹಾಗೇನೆ ನಮಗೆಲ್ಲ ಗೆಲ್ಸ್ಕೊಟ್ಟಂತ ಮತದಾರರಿಗೂ ಅಷ್ಟೇ. ಯಾಕಂದ್ರೆ ನಾವು ಇವತ್ತು ಈ ಸ್ಥಾನದಲ್ಲಿ ಕೂರ್ಬೇಕಾದ್ರೆ ನಮ್ಮಲ್ಲಿ ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಇವತ್ತು ನಮಗೆ ಓಟ್ ಹಾಕಿ ನಮ್ಮನ್ನು ಗೆಲ್ಸ್ಕೊಟ್ಟಿದ್ದಾರೆ. ಅದರಲ್ಲೂ ಎಲ್ಲರೂ ನಮ್ಮ ತಂಡನೇ ಗೆಲ್ಸ್ಕೊಟ್ಟಿದ್ದಾರೆ. ಎಲ್ಲ ನಮಗೆ ಮತ ಕೊಟ್ಟಂತ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕವಾದಂಥ ಕೃತಜ್ಞತೆ ಹಾಗೂ ಸಂಸ್ಥೆ ಪರವಾಗಿ ಕೃತಜ್ಞತೆ ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಮ್ಮ ಸಹಕಾರ ಕೊಡಿ, ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ನಾವು ಮುಂದೆ ಮಾಡ್ತೀವಿ ಅಂತ ಹೇಳ್ತಾ, ಇನ್ನೂ ಹೊಸದಾಗಿ ನಮಗೆ ತುಂಬಾ ಉಂಟು. ಯಾಕಂದ್ರೆ ಇನ್ನೂ ಕಟ್ಟಡ ಉಂಟು, ಹೊಸದಾಗಿ ಒಂದು ಕಟ್ಟಡ ಮಾಡಲಿಕ್ಕೆ ಸುತ್ತ ಕಾಂಪೌಂಡ್ ಆಗಬೇಕು, ಗೇಟ್ ಆಗಬೇಕು, ಇನ್ನೂ ತುಂಬಾ ಯೋಜನೆಗಳಿದೆ. ಅವನ್ನೆಲ್ಲ ನೀವೆಲ್ಲರೂ ಒಟ್ಟಾಗಿ ಕೈ ಜೋಡಿಸಿ ನಾವೆಲ್ಲರೂ ನಿಮಗೋಸ್ಕರ ಕೆಲಸ ಮಾಡ್ತೇವೆ. ನಾವು ಈ ಸಂಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅದೇ ರೀತಿ ಮಾಧ್ಯಮ ಮಿತ್ರರು ಅಷ್ಟೇ ಬಂದಿದ್ದಾರೆ ನೋಡಿ, ಅವ್ರನ್ನ ಹೇಳಬೇಕಿತ್ತು. ಅವರಿಗೂ ಅಷ್ಟೇ ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ, ಹೀಗಿನ ಮುಂದೆ ಅಷ್ಟೇ ಇದೇ ರೀತಿ ಸಹಕಾರಗಳು ಕೊಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.